ಸ್ವಚ್ಛತಾ ಹೀ ಸೇವಾ ಅಭಿಯಾನದಡಿ ರಾಯಚೂರು ನಗರ ಜಿಲ್ಲಾ ನ್ಯಾಯಾಲಯದಲ್ಲಿ ಸ್ವಚ್ಛತಾ ಅಭಿಯಾನಕ್ಕೆ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಮಾರುತಿ ಶಿ. ಬಾಗಡೆ ಚಾಲನೆ ನೀಡಿದರು. ಈ ವೇಳೆ ನಗರಸಭೆ ಪೌರಾಯುಕ್ತ ಗುರುಸಿದ್ದಯ್ಯ, ನ್ಯಾಯಾಧೀಶರು, ವಕೀಲರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಿಗೆ ನೀ ದಯಾ ಸಿಂಧು ಗಜಮುಖನೇ. ಸ್ವಾಗತ ಬಯಸುತ್ತೇನೆ. ಉದ್ಘಾಟನೆಗ ಸಿಬ್ಬಂದಿಯವರಾದ ಶ್ರೀಮತಿ.
ಬಳಿಕ ನ್ಯಾಯಾಧೀಶರಾದ ಮಾರುತಿ ಶಿ.
ನಿಲ್ದಾಣವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವ ಕಾರ್ಯಕ್ರಮವನ್ನು ನಗರ ಪಾಲಿಕೆಯವರ ಸಹಯೋಗದೊಂದಿಗೆ ಆಚರಿಸ್ತಾ ಇದ್ದೇವೆ.
ಬಾಗಡೆ ನ್ಯಾಯಾಲಯದ ಆವರಣದಲ್ಲಿ ಸ್ವಚ್ಛತಾ ಕಾರ್ಯ ಹಮ್ಮಿಕೊಂಡಿದ್ದು, ಅಕ್ಟೋಬರ್ ಎರಡರಂದು ಬಸ್ ನಿಲ್ದಾಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಆಯೋಜಿಸಲಾಗಿದೆ.
ಅದರಲ್ಲಿ ರಾಯಚೂರು ಜಿಲ್ಲೆಯ ಸಾರ್ವಜನಿಕರು, ಸ್ವಯಂ ಸೇವಕರು ಕೂಡ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಳ್ಳಬೇಕು ಎಂದು ಹೇಳಿದರು.
ನಮ್ಮ ಸ್ವಚ್ಛತಾ ಅಭಿಯಾನವು ಇವತ್ತಿಗೆ ನಿರ್ ನಿರ್ಬಂಧವಾಗದೆ ಪ್ರತಿದಿನ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿಯೂ ಕೂಡ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಪ್ರತಿಯೊಬ್ಬರು ಒಂದು ಪ್ರತಿಜ್ಞೆಯನ್ನು ಮಾಡಬೇಕು.
ನ್ಯಾಯಾಲಯವನ್ನು ಸ್ವಚ್ಛಗೊಳಿಸುವಂಥ ಕಾರ್ಯಕ್ರಮ
ಗುರುಸಿದ್ದಯ್ಯ ಸ್ವಚ್ಛತಾ ಹಿ ಸೇವಾ ಅಭಿಯಾನವನ್ನು ನಗರದ ಎಲ್ಲ ವಾರ್ಡ್ಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಈ ಕಾರ್ಯಕ್ರಮ ಅಕ್ಟೋಬರ್ ಎರಡರವರೆಗೆ ನಗರದ ವಿವಿಧ ಸ್ಥಳಗಳಲ್ಲಿ ಸ್ವಚ್ಛತೆ ಸೇವಾ ಕಾರ್ಯಕ್ರಮದ ಅಡಿಯಲ್ಲಿ ವಿವಿಧ ಭಾಗದಲ್ಲಿ ನಡೀತಾ ಇದೆ. ಎನ್ ಎಸ್ ಎಸ್ ವತಿಯಿಂದ ಮತ್ತು ಸಾರ್ವಜನಿಕ ವಿವಿಧ ಸಂಘಟನೆಗಳ ವತಿಯಿಂದ ಸ್ವಚ್ಛತೆ ಸೇವಾ ಕಾರ್ಯಕ್ರಮ ನಗರಸಭೆಯ ಸಹಕಾರದೊಂದಿಗೆ ನಡೀತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೇನೆ.
ವಕೀಲ ಮಲ್ಲಿಕಾರ್ಜುನ್ ಮನೆಯಿಂದಲೇ ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸಬೇಕು, ಇದರಿಂದ ಸಮಾಜದ ಸ್ವಚ್ಛತೆಗೆ ಪೂರಕವಾಗಲಿದೆ ಎಂದು ಹೇಳಿದರು.
ಸ್ಥಳಗಳಲ್ಲಿ ಹಾಕಬೇಕು. ಬಜಾರ್ದಲ್ಲಿ ಆಗಲಿ, ಮಾರ್ಕೆಟ್ನಲ್ಲಿ ಆಗಲಿ, ಬೀಸಾಡೋ ಸ್ಥಳದಲ್ಲಿ ಹೋಗಬೇಕು. ನಮ್ಮ ರಾಯಚೂರು ಮುನ್ಸಿಪಾಲ್ಟಿಯವರು ಭಾಳ ಪ್ರಯತ್ನ ಮಾಡಿ ಅದನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದಾರೆ. ಅದರಂತೆ ಮುಂದುವರಿಬೇಕು. ಆಮೇಲೆ ನಾಗರಿಕರು ನಾವು ಎಲ್ಲ ವಕೀಲರಾಗಲಿ, ಕ್ಲರ್ಕ್ ಆಗಲಿ, ಎಲ್ಲರೂ ನಮ್ಮ ನಮ್ಮ ಮನೆಗಳು, ನಮ್ಮ ಆಫೀಸು ನಾವು ಸ್ವಚ್ಛತೆ ಇಟ್ಕೋಬೇಕು.